ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ನಾನು ನಿನ್ನೆ ದಿನ ಎಲ್ಲ ಸಬ್ಜೆಕ್ಟ್ನ ಕಟ್ ಆಫ್ ಬಗ್ಗೆ ನಾನೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸೊ ಕೆಇಎ ಎಷ್ಟು ಫಾಸ್ಟ್ ಇದೆ ಅಂದರೆ, ಈ ದಿನ ತಾತ್ಕಾಲಿಕ ಫಲಿತಾಂಶವನ್ನು ಆಲ್ರೆಡಿ ಬಿಟ್ಟಿದೆ. ಆ ಫಲಿತಾಂಶವನ್ನು ನೀವು ನೋಡಬೇಕು ಅಂದರೆ ಗೂಗಲ್ ಕ್ರೋಮಲ್ಲಿ ಕೆಇಎ ಅಂತ ಟೈಪ್ ಮಾಡಿ. ಸೊ ಕೆಇಎ ಅಂತ ಟೈಪ್ ಮಾಡಿ. ಸೊ ಏನಾಗುತ್ತೆ? ಸರ್ಚ್ ಆಗುತ್ತೆ. ಕೆಇಎ ಹೋಮಿಗೆ ಹೋಗಿ. ಸೊ ನೀವಿಲ್ಲಿ ಈ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಪ್ರವೇಶ ಅಂತ ಬರುತ್ತೆ. ಪ್ರವೇಶದಲ್ಲಿ KSET 2025 ಅನ್ನೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ಗಡೆ ಎರಡು ಲಿಂಕ್ಗಳು ಕಾಣಿಸ್ತಾ ಇದೆ. ಸೊ ಒಂದು ಆಕ್ಷೇಪಣೆ ಲಿಂಕ್ ಇದೆ, ಇನ್ನೊಂದು ನಿಮ್ಮ ಸ್ಕೋರನ್ನು ತಿಳ್ಕೊಳ್ಳೋದು ಅಥವಾ ನೀವು ಕ್ವಾಲಿಫೈ ಆಗಿದ್ದೀರೋ ಇಲ್ಲ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಲಿಂಕನ್ನು ಕೊಟ್ಟಿದ್ದಾರೆ. ಸೊ 4:35ಕ್ಕೆ I think ಬಿಟ್ಟಿರೋದು ರಿಸಲ್ಟು. ಅದನ್ನು ಪ್ರಜಾವಾಣಿ ಪೇಪರಲ್ಲೂ ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲೊಂದು ಇದು ಬರುತ್ತೆ. ಏನು? ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ನೀವು ಸಬ್ಮಿಟ್ ಕೊಟ್ಟು ಸಬ್ಮಿಟ್ ಮಾಡಿದರೆ ನಿಮ್ಮ ರಿಸಲ್ಟು ಡಿಸ್ಪ್ಲೇ ಆಗುತ್ತೆ ಸ್ನೇಹಿತರೆ. ಸೊ ಎಲ್ರಿಗೂ, ಎಲ್ಲ 33 ಸಬ್ಜೆಕ್ಟ್ನ ಕ್ಯಾಂಡಿಡೇಟ್ಗಳಿಗೂ ಆಲ್ the best ಹೇಳ್ತಾ, ಸೊ ಕ್ಲಿಯರ್ ಆಗಿದ್ದರೆ ಓಕೆ, ಕ್ಲಿಯರ್ ಆಗಿಲ್ಲ ಅಂದರೆ ಮತ್ತೊಮ್ಮೆ ಪ್ರಯತ್ನ ಮಾಡಿ, ಮರಳಿ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಸೊ ಯಾರಿಗೆಲ್ಲ ಕ್ಲಿಯರ್ ಆಗಿದೆ ಅವರು ಮುಂದಿನ ಪ್ರೊಸೆಸ್ ಏನಿದೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ, for example SLC marks card ಇರ್ಬೋದು, ಡಿಗ್ರಿ ಎಲ್ಲ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ ಇರ್ಬೋದು, ಕಾನ್ವೊಕೇಷನ್ ಸರ್ಟಿಫಿಕೇಟ್ ಇರ್ಬೋದು, ಕ್ಯಾಸ್ಟ್ ಸರ್ಟಿಫಿಕೇಟ್ ಇರ್ಬೋದು, ಆಮೇಲೆ ಅಪ್ಲಿಕೇಶನ್ ಇರ್ಬೋದು, ಏನೇನು ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಇದೆ ಅವೆಲ್ಲವನ್ನು ಒಂದು ಸೆಟ್ಟು ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ ಮತ್ತು ಅಟೆಸ್ಟೇಷನ್ನು ಕೂಡ ಮಾಡಿ. ಇದೇನು ರಿಸಲ್ಟ್ ಎಷ್ಟು ಫಾಸ್ಟ್ ಕೊಟ್ಟಿದ್ದಾರೆ ಈ ಸರಿ ಅಂದರೆ ನಂಬಲಿಕ್ಕೆ ಆಗೋದಿಲ್ಲ. ಅದೇ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಹೇಳೋದು. ಯಾಕಂದರೆ ಇವರು ನಡೆಸುವಂಥ ಪ್ರತಿಯೊಂದು ಎಕ್ಸಾಮ್ನ ರಿಸಲ್ಟು ಇದೇ ಥರ ಫಾಸ್ಟ್ ಆಗಿರುತ್ತೆ. ಹಿಂದಿನ ದಿನಗಳಲ್ಲಿ ಸ್ವಲ್ಪ ಸ್ಲೋ ಆಗಿತ್ತು ಡ್ಯೂ ಟು ಸಮ್ ಏನು ಇಶ್ಯೂಗಳಿಂದ. ಬಟ್ ಕೆಸೆಟ್ ಎಕ್ಸಾಮ್ ಅಂತೂ ಈ ಸರಿ ತುಂಬಾ ಫಾಸ್ಟಾಗಿ ಮಾಡಿದರು. ಅವರಿಗೆ ರಿಯಲಿ ಹ್ಯಾಟ್ಸಪ್. ಸೊ ಯಾಕಂದರೆ ಇಷ್ಟು ಫಾಸ್ಟಾಗಿ ರಿಸಲ್ಟ್ ಮಾಡಿದರೆ ಮುಂದೆ ಗೆಸ್ಟ್ ಫ್ಯಾಕಲ್ಟಿ ನೋಟಿಫಿಕೇಷನ್ ಆಗ್ಬೋದು ಅಥವಾ ಮತ್ತಿತರ ಯಾವುದೋ ಯೂನಿವರ್ಸಿಟಿಲಿ ನೋಟಿಫಿಕೇಷನ್ ಆಗೋದಾಗಿರ್ಬೋದು, ಅದಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರಿಗೆ ಒಂದು ದೊಡ್ಡ ಸಲ್ಯೂಟನ್ನು ಹೊಡೆದು, ಏನು ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಕೊಟ್ಟು ಸಬ್ಮಿಟ್ ಮಾಡಿದರೆ ನೀವು ಈ ರಿಸಲ್ಟನ್ನು ನೀವು ನೇರವಾಗಿ ಅಲ್ಲಿ ನೋಡ್ಬೋದು ಅಂತ ಹೇಳ್ತಾ, ಎಲ್ರಿಗೂ ಆಲ್ the best. ಆಗದೇ ಇರೋರಿಗೆ ಇನ್ನೊಮ್ಮೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ I will stop my discussion. Thank you ಸ್ನೇಹಿತರೆ. ಮುಂದಿನ ವೀಡಿಯೋಗಳಿಗಾಗಿ ಅಥವಾ ಮುಂದೆ ಏನು ಪ್ರೊಸೆಸ್ ಮಾಡ್ತಾರೆ ಅವೆಲ್ಲವನ್ನು ಕೂಡ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಈ ಒಂದು ಡಿಸ್ಕಷನ್ನ ನಾನು ಇಲ್ಲೇ ಸ್ಟಾಪ್ ಮಾಡ್ತೀನಿ. Thank you. ಎಲ್ರಿಗೂ ಒಳ್ಳೆಯದಾಗಲಿ.